ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದಿದ್ದೀವಿ ಕೊಂಡದ ಮಾರಮ್ಮಗೆ. ನಮ್ಮ ಹುಡುಗರೆಲ್ಲ ಹೋಗ್ತಿದ್ದೀವಿ ಇವತ್ತು.
ಇದೆ ಎತ್ಕೋತಾರ, ಏ ಇದೆ ಎತ್ಕೋತಾರ.
Hi hello, hi bye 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 bye.
ನಮ್ದು ಇನ್ನೊಂದು ಗಾಡಿ ಬಂತು. hi. Taluk ಕೊಂಡದ ಮಾರಮ್ಮ ಅಂತ ಪ್ಲೇಸು ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿದೆ. ಬನ್ನಿ ಒಂದ್ಸರಿ ವಿಸಿಟ್ ಮಾಡಿ.
ಈ ಜೂಗಾಲಲ್ಲಿ ಹೋಗಿ, ಬಟ್ ಇಲ್ಲಿ ಹೋಗೋರು ಹುಷಾರಾಗಿ ಹೋಗಿ. ಇಲ್ಲಿ ನೋಡಿ ಹಳ್ಳ ಇದೆ,
ಇದು ತುಂಬಾ ಹಳೆ ತುಂಬಾ ಹಳೇದಾದ ಹಳೇದಾದ ಸೇತುವೆ ಇದು.
ಹಾಂ ನೀ ಬಟ್
ಬಟ್ ಎಲ್ಲಾರ್ಗು ಗೊತ್ತಿರ್ತದೆ ಈ ಬಡ್ಡೇಕ್ಲು ನೋಡು ಹೆಂಗಿರ್ತವೆ ಅಂತ ಹೇಳ್ತಾರೆ, ಕಮೆಂಟ್ ಅಲ್ಲಿ ಬರ್ತವೆ. ಬಟ್ ಆದ್ರೂ ಹೇಳ್ತಾ ಇದ್ದೀನಿ, ಇಲ್ಲಿ ಹೋಗೋರು ಒಂದ್ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಹೋಗಿ ಮುಂದೆ.
ಮತ್ತೆ
ತುಂಬಾ ಹಳೆ ಕಾಲದಂತ ಜೋಕಾಲಿ.
ಒಂದು ಚೆನ್ನಾಗಿದೆ ಪ್ಲೇಸು. ಬಂದು ಕರ್ ತಮಿಳ್ನಾಡಿಗೆ ಹೊಗೇನಿಕಲ್ ಬಾರ್ಡ್ರ್ ಯಾವ ಥರ ಇದೆ, ಬಟ್ ನಮ್ಮ ಕರ್ನಾಟಕದಲ್ಲೊಂದು ಮಳವಳ್ಳಿ ತಾಲೂಕಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ನೇಚರು.
ಹಳೆ ಕಾಲದ ಅಂತಲ್ಲ. ಹೇಳ್ತಾನೆ, ಅವ್ನು ತಪ್ಪು ಹೇಳ್ದ ಸರಿ ಮಾಡೋಕೆ ಟ್ರೈ ಮಾಡ್ತಾನೆ.
ಹೊಗೇನಿಕಲ್ ಯಾವ ರೀತಿ ಎಂಜಾಯ್ ಮಾಡ್ಬೋದು ಅದೇ ಥರ ಇದು ಎಂಜಾಯ್ ಮಾಡ್ಬೋದು. ಬನ್ನಿ, ಇನ್ನು ಮುಂದೆ ಇನ್ನೂ ಸಖತ್ತಾಗಿದೆ.
ಇನ್ನು ಮುಂದೆ ಇನ್ನೂ ಸಸ್ಪೆನ್ಸ್ ಆಗಿದೆ, ಮುಂದೆ ನೋಡುದು.
ಬನ್ನಿ. ಇವರು ಕಾಳಿ ಪ್ರಸಾದ್ ಅವ್ರ ಕಾಂತವರು,
ಅಣ್ಣ ಅಣ್ಣ ತಿರುಗಿಸಿದಾಗ
One man army.
One man army. ಇವರು ನಮ್ಮ ಗೆಳೆಯರು. ಆರ್ಮಿ ಇದು ರೆಸ್ಟ್ ತಾಳಕ್ಕೆ ಬಂದವರು ಇವಾಗ ರೆಸ್ಟ್ ಇದೆ.
ನಮ್ಮೂರಿನ ಆರ್ಮಿ ಒಂದ್ ಮಂತ್ ರೆಸ್ಟ್ ಇದೆ, ಬಂದಿದ್ದಾರೆ. ಚೇತನ್ ಮಾದೇಗೌಡರು ಅಂತ ಅವರು, ನಮ್ಮೂರಿನ ಕೀರ್ತಿ ಹೆಮ್ಮೆ, ಕೀರ್ತಿ ಪತಾಕೆ ಹಾರಿಸ್ತವ್ರು ಅವರು.
ಮಾದೇಗೌಡರು ಅಂತ.
ಬಟ್ ನಾವು ನಾವೇನು ಹಾರಿಸ್ತಾ ಇಲ್ಲ, ಬಟ್ ತಿರ್ಗಾಡ್ತಾ ಇದೀವಿ ಅಷ್ಟೇ.
ಆನೆ ಬಂದ್ರು ಆನೆ ಮೇಲೆ ಸವಾರಿ ಮಾಡ್ತಾರೆ ನಮ್ಮ ಹುಡುಗರು. ಅಷ್ಟು ಜನ ಅವ್ರೆ.
ಆ ಇದ್ರ ಮೇಲೆ ತೂಗುವಿನ ಮೇಲೆ ಬಂದಿಟ್ಕೆ ತಲೆ ಎಲ್ಲ ಬೀಸಿ ಬೀಸಿ ಇಡ್ತಾವೆ.
ಒಳ್ಳೆ ಫುಲ್ ಕಾಡ್ ಥರ.
Hi friends, how are you? ಏನ್ ಈ ಹಿಂಡ್ ನೋಡಿದ್ರೆ ಆನೆ ವಾಪಸ್ ಹೊಂಟೋಯ್ತ.
ಆ
ನಮ್ಮ ಅಣ್ಣ
ಈ ಹಿಂಡು ಈ ಹಿಂಡ್ ನೋಡ್ತಾ ಇದ್ರೆ ಆನೆನ ವಾಪಸ್ ಹೊಂಟೋಯ್ತವೆ.
ಬನ್ನಿ ಬನ್ನಿ,
ಆಯ್
ಒಳ್ಳೆ ಸಖತ್ತಾಗಿದೆ ಪ್ಲೇಸು. ಚಪ್ಪಲಿ ಎಲ್ಲ ಇಲ್ಲೇ ಬಿಡಬೇಕು, ಚಪ್ಪಲಿ ಇಲ್ಲೇ ಬಿಟ್ಟು. ನಮ್ದೊಂದು ಒಬ್ರು ಅತಿ ದೊಡ್ಡದಾದ ಒಂದು ಟೀಮ್ ಇದೆ.
ನಮ್ ತೋರ್ಸ್ರಿ.
ಬನ್ನಿ ನೋಡಿ, ಒಳ್ಳೆ ಮಸ್ತಾಗಿದೆ ಜಾಗ. ನೀನು ಯಾವಾಗಲೇ ಬಂದೆ? ಆಲೆ ಮುಂದೆ ಬಂದ್ಬಿಟ್ಟವನೆ.
ಏಯ್, ಒಂದು ಫೋಟೋದಾಗ ಹೋಗಿದ್ದೆ ಎಲ್ಲ.
ಒಂದು ಅದ್ಭುತ ಸುಂದರವಾದಂಥ ಜಾಗ. ಒಂದ್ಸರಿ ಎಲ್ಲರೂ ವಿಸಿಟ್ ಮಾಡಿ. ಕೊಂಡದ ಮಾರಮ್ಮ, ಮಳವಳ್ಳಿ ತಾಲೂಕು. ಈ ಸಿಂಸಾಪುರದ ಒಳಗಡೆ ಬಂದರೆ ಒಂದು ಬ್ಯೂಟಿಫುಲ್ ಆದಂಥ ಒಂದು ಜಾಗ ಇದೆ. ಅಲ್ಲ ಅಭಿ ಕುಂಕುಮ ಇಕ್ಕೊಂಡು ರೆಡಿ ಆಗೋನೆ ದೇವ್ರಿಗೆ ಸಣ್ಣ ಮಾಡ್ಕೊಂಡು. ಇಲ್ಲಿ ಕೊಂಡದ ಮಾರಮ್ಮ ಅಂತ, ಬಟ್ ಆ್ಯಕ್ಚುಲಿ ಇಲ್ಲಿ ಯಾರು ಪೂಜಾರಿಗಳು ಇರಲ್ಲ, ಅವರೇ ಎಲ್ಲರೂ ಬಂದು ಪೂಜೆ ಮಾಡಿಕೊಂಡು ಹೋಗ್ತಾರೆ. ಒಂದು ಇಲ್ಲಿ ಬಂದರೆ ಒಂದು ಎಲ್ಲರಿಗೂ ಪಾಸಿಟಿವ್ ವೈಬ್ಸ್. ಒಂದು ನೇಚರ್ ಪ್ಲೇಸಲ್ಲಿ ಇಂಥ ಒಂದು ಅದ್ಭುತವಾದಂಥ ದೇವ್ರಿದೆ. ನಮ್ಮ ಆತ್ಮೀಯ ಗೆಳೆಯರಾದಂಥ ಗುರು ಅವರು ಪೂಜೆ ಮಾಡ್ತಾಯಿದ್ದಾರೆ. ಎಲ್ಲರೂ ಒಂದ್ಸರಿ ವಿಸಿಟ್ ಕೊಡಿ.
ಗುರು, ಈಗ ಈಗ ಫೀಲ್ ಆಯ್ತಾ ನಂಗೆ. ಏನ್ ಹೇಳಿದ್ದು, ಈ ಕಾಡುಗಳಲ್ಲಿ ಒಂದೊಂದು ದೇವತೆಗಳು ಇರ್ತಾರಲ್ಲ, ಆತರ.
ಇದು ಅದೇ ಥರ
ಪವರ್ಫುಲ್ ದೇವತೆ ಇದು.
ದೊಡ್ಡ.
ತಗೊಂಡ್ರಯ್ಯ.
ಬರ್ಲಾ ಒಳಗ ಅಣ್ಣ, ಬರೋಣ.
ಎಲ್ಲ ಬನ್ನಿ, ಕಮಾನ್.
ದೇವ್ರು ಕಾಣ್ಬೇಕು ಆ ಕಡೆ ಸೈಡ್. ಎಲ್ಲರೂ ನಿಂತ್ಕೊಂಡು ಒಂದು ಸೆಲ್ಫಿ ತೆಗೆಸ್ಕೊಂಡು ಆದಮೇಲೆ, ಇದಾದಮೇಲೆ ನೆಕ್ಸ್ಟ್ ಎಲ್ಲ ಅಡುಗೆ ಮಾಡೋಕ್ಕೆ ಎಲ್ಲ ಹೋಗ್ತಾಯಿದ್ದೀವಿ. ಅಲ್ಲಿ ಸ್ವಿಮ್ಮಿಂಗ್ ಮಾಡೋಕ್ಕಂಥ ಪ್ಲೇಸು ತುಂಬ ಚೆನ್ನಾಗಿದೆ, ಅಲ್ಲಿ ಈಜು ಮುಳುಗೋಕ್ಕೆ ಬನ್ನಿ. ನೆಕ್ಸ್ಟು ಲೊಕೇಶನ್ ದೇವ್ರ ದರ್ಶನ ಆದಮೇಲೆ ಲೊಕೇಶನ್ ಶಿಫ್ಟ್ ಇಲ್ಲಿ ಈಜುಕೊಳ ಹತ್ರ ಬನ್ನಿ, ಅಲ್ಲಿಗೋಗೋಣ.
ಮದುವೆ ಆಗದ ಯುವಕರು ಕಷ್ಟಪಟ್ಟು ಬಂದು ಇಲ್ಲಿ ಒಂದು ಅರವತ್ತು ಕಿಲೋಮೀಟ್ರ್ ದಾಟ್ಕೊ ಬಂದು ಕಲ್ಲು ಜೋಡಿಸ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋದರೆ ಒಂದು ಸಕ್ಸಸ್ ಐತೆ ಅಂತ ನಮ್ಮ ಪ್ರತೀತಿ. ಆದರೂ ಹುಡುಗ ಬಾಯಿ ಜಾಸ್ತಿ ನಡುಕ್ತವನೆ, ನೋಡ್ಬೋದು ಇನ್ನೊಂದು ಐದಾರು ವರ್ಷ ಬಿಟ್ಕೊಂಡು.
ಇಂದ ಬಂದರೆ ನಮ್ಮ ಗುಂಪು ಎಲ್ಲೇ ಹೋದರೂ ಕೂಡ ಒಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಇದ್ದೇ ಇರುತ್ತೆ. ಇಲ್ಲಿ ಒಂದು ಕಬಡ್ಡಿ ಮ್ಯಾಚು, ಒಂದು ಅದ್ಭುತವಾಗಿ ಒಂದು ಕಬಡ್ಡಿ ಮ್ಯಾಚ್ ನಡೀತಿದೆ. ಎಲ್ಲರೂ ಖುಷಿ ಖುಷಿಯಿಂದ ಒಂದು ಕಬಡ್ಡಿ ಮ್ಯಾಚ್ ಆಡಿಕೊಂಡು ತುಂಬ ಎಂಜಾಯ್ ಮಾಡ್ತಾಯಿದ್ದಾರೆ. ಬನ್ನಿ ನೋಡೋಣ.
దోస్తీలో నువ్వు నేనే ఒక దేహం ఒక్క ప్రాణం, లోకాన సాటి లేరు మనకింకా.
మన బంధమేనాడైనా విడిపోదు, ఓడిపోదు, జయమింకా నాదే భూమిపైన.
ಎಲ್ಲ ಮುಗೀತು, ಹೋಗ್ತಾ ಇದೀವಿ. ಬಾಯ್ ಬಾಯ್.
Hi friends, bye bye.
ನೀವು ಬನ್ನಿ, ಒಳ್ಳೆ ಮಸ್ತಾಗಿದೆ.
ಏನು ಏನು ಬಾಯ್ ಫ್ರೆಂಡ್ಸ್, ಟ್ರಿಪ್ ಹೋಗಿದ್ದು. ಸಬ್ಸ್ಕ್ರೈಬ್ ಮಾಡಿ.